ಇನ್ನು ಸಾಕ್ಷ್ಯ ನಾಶಕ್ಕಾಗಿ ಸೆಕ್ಯೂರಿಟಿ ಗಾರ್ಡ್ ಮೇಲೂ ಕೂಡ ಒತ್ತಡವನ್ನ ಹೇರಲಾಗಿತ್ತಂತೆ. ಈಗಾಗಲೇ ಐ ವಿಟ್ನೆಸ್ ಅಂತ ತೆಗೆದುಕೊಂಡಿರುವಂತಹ ಸೆಕ್ಯೂರಿಟಿ ಗಾರ್ಡ್ ನರೇಂದ್ರ, ವಿಷ್ಣು ಇವರಿಬ್ಬರ ಸ್ಥಳಾಂತರ ಕೂಡ ಆಗಿರುವಂತದ್ದು. ಖಾಕಿ ಭದ್ರತೆಯಲ್ಲಿ ಇಬ್ಬರು ಪ್ರಮುಖ ಸಾಕ್ಷಿಗಳ ಸ್ಥಳಾಂತರ ಆಗಿದೆ. ಈಗಾಗಲೇ ವಿಷ್ಣು ಅವರಿಂದ 164 ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಳ್ಳಲಾಗಿದೆ. ಇವ್ರ ಮೇಲೆ ಇಬ್ರ ಮೇಲೂ ಕೂಡ ಒತ್ತಡ ಇತ್ತಂತೆ, ಯಾವುದೇ ರೀತಿ ಸಾಕ್ಷಿ ಹೇಳಬಾರ್ದು ಅಂತ. ತೀವ್ರ ಜ್ವರದಿಂದ ಬಳಲ್ತಾ ಇರುವಂತಹ ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಏನಿದ್ದಾರೆ ಅವರ ಸ್ಥಳಾಂತರವನ್ನ ಈಗಾಗಲೇ ಭದ್ರತೆಯ ಜೊತೆಗೆ ಮಾಡಲಾಗಿದೆ. ಸದ್ಯ ಇಬ್ಬರನ್ನು ಕೂಡ ಬೇರೆಡೆಗೆ ಪೊಲೀಸರು ಶಿಫ್ಟ್ ಮಾಡಿದ್ದಾರೆ. ಇವರ ಮೇಲೆ ಯಾವುದೇ ರೀತಿಯ ಒತ್ತಡ ಅಥವಾ ಬೆದರಿಕೆಯ ಕರೆಗಳು, ಬೆದರಿಕೆ ಒಡ್ಡುವಂಥದ್ದು, ಆಮಿಷ ಒಡ್ಡುವಂಥದ್ದು ಆಗ್ಬಾರ್ದು, ಒತ್ತಡ ಹೇರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇವರನ್ನ ಈಗಾಗಲೇ ಬೇರೆ ಕಡೆ ಪೊಲೀಸರು ಸೇಫ್ ಆಗಿ ಶಿಫ್ಟ್ ಮಾಡಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ವಿಷ್ಣು ಉತ್ತರ ಭಾರತದ ಮೂಲದವರೇನಿದ್ದಾರೆ, ಅವರು ಹಿಂದಿ ಭಾಷೆಯಲ್ಲಿ ಮಾತನಾಡ್ತಾ ಇದ್ದಂಥವ್ರು. ಹಾಗಾಗಿ ಅವರ ಮಾತುಗಳನ್ನ ಈಗಾಗಲೇ ಬೇರೆ ಪ್ರಾಂಶುಪಾಲರಿಂದ ಕೂಡ ಟ್ರಾನ್ಸ್ಲೇಟ್ ಮಾಡಿ ಈಗಾಗಲೇ ಹೇಳಿಕೆಯನ್ನು ಕೂಡ ಪಡ್ಕೊಳ್ಳಲಾಗಿದೆ. 164 ಸ್ಟೇಟ್ಮೆಂಟ್ ಅಂದ್ರೆ ನ್ಯಾಯಾಧೀಶರ ಎದುರು ಪಡ್ಕೊಂಡಿರುವಂತಹ ಹೇಳಿಕೆ ಏನಿದೆ ಇದು ಕೂಡ ಈ ಕೇಸ್ಗೆ ಪ್ರಬಲವಾಗಿ ಸಾಕ್ಷ್ಯ ಆಗುತ್ತೆ. ಇವರ ಮೇಲೆ ಮತ್ತೆ ನರೇಂದ್ರ ಅವರ ಮೇಲೆ ಇಬ್ಬರ ಮೇಲೂ ಕೂಡ ಈಗಾಗಲೇ ಒತ್ತಡ ಕೂಡ ಕೇಳಿ ಬರ್ತಾ ಇತ್ತಂತೆ. ಹಾಗಾಗಿ ಇವರಿಬ್ಬರನ್ನು ಕೂಡ ಸೇಫ್ ಆಗಿ ಇಡಬೇಕು ಅನ್ನುವಂಥ ಕಾರಣಕ್ಕೆ ಸೇಫ್ಟಿ ಜೊತೆಗೆ ಇವರಿಬ್ಬರನ್ನು ಕೂಡ ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿದೆ. ಪೊಲೀಸರು ಸ್ಥಳಾಂತರ ಮಾಡಿ ಇಬ್ಬರಿಗೂ ಕೂಡ ಭದ್ರತೆಯನ್ನ ಒದಗಿಸ್ತಾ ಇದ್ದಾರೆ. ಇದರಲ್ಲಿ ವಿಷ್ಣು ಅವರು ಐ ವಿಟ್ನೆಸ್ ಅವರ ಹೇಳಿಕೆಯನ್ನ ಈಗಾಗಲೇ ಪಡ್ಕೊಳ್ಳಲಾಗಿದೆ. ಈ ಹೇಳಿಕೆ ಈಗ ಕೇಸ್ಗೆ ಮತ್ತಷ್ಟು ಲೀಡ್ ಅನ್ನ ಕೊಡ್ತಾ ಹೋಗುತ್ತೆ.